ಅದ್ರೊಳಗೆ ಹಣಕಿದ್ರೆ ಸಾಕು, ಜೀವ ತೆಗೆದು ಹೆಣ ಮಾಡ್ತಿದೆ. ಹಂಗಿದೆ ಕಾನು, ಗುಮ್ಮನ್ ಕಾನಂತೆ. ಈ ಕಾಡು ಈ ಗುಡ್ಡ ಎಲ್ಲ ಎದಿಗ್ ಒದ್ದಂಗ್ ನಿಂತಾವಲ್ಲ. ಈ ಬೆಟ್ಟದ ನೆತ್ತಿ ಕಾನ್ಗೆ ಯಾರು ಹೋಗ್ಯಾರ? ಕತ್ತಲು. ನೆತ್ತಿಯಲ್ಲಿ ಸೂರ್ಯನೋ ಚಂದ್ರನೋ ಇಲ್ಲದಿದ್ದರೆ ಹೊತ್ತೇ ಹೋಗುವುದಿಲ್ಲವೇನೋ. ಗಾಢ ಮಂಜಿನಲ್ಲಿ ಚಂದ್ರ ಮರೆಯಾಗಿದ್ದ. ಇವತ್ತು ಹೋಗೇ ತೀರ್ತೇನೆ. ಆ ಕಲ್ಮನೆ ಸ್ಮಶಾನಕ್ಕೆ ಗೊಜ್ಜು ಮಾಯನ್ ಮರದ ಕೆಳಗೆ ಕುಳಿತು ವಶೀಕರಣ ಮಂತ್ರ ಪಟಿಕಿಸಿ ಮರದ ಮೇಲಿನ ಪಿಶಾಚಿಗಳನ್ನೆಲ್ಲ ಕರೆದು ಕೊಂಬೆಯಿಂದ ನೆಲಕ್ಕಿಳಿಸದಿದ್ರೆ ಯಾರು ನಾನು? ವೆಂಕು. ಕಾಡು ಮತ್ತು ಕ್ರೌರ್ಯ ಬರೆದವರು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ.